ಸಚಿನ್ ತೆಂಡೂಲ್ಕರ್ ಕ್ರಿಕೆಟ್ ಜಗತ್ತಿನ ಗ್ರೇಟೆಸ್ಟ್ ಬ್ಯಾಟ್ಸ್ಮನ್. ಇಪ್ಪತ್ನಾಲ್ಕು ವರ್ಷಗಳ ಅಂತಾರಾಷ್ಟ್ರೀಯ ಕ್ರಿಕೆಟ್ ಕರಿಯರ್ನಲ್ಲಿ ಸಚಿನ್ ಹಲವು ಅದ್ಭುತ ಇನ್ನಿಂಗ್ಸ್ಗಳನ್ನಾಡಿದ್ದಾರೆ. ಆದರೆ ಎರಡು ಸಾವಿರದ ನಾಲ್ಕರ ಸಿಡ್ನಿ ಟೆಸ್ಟ್ನಲ್ಲಿ ಆಸ್ಟ್ರೇಲಿಯಾ ವಿರುದ್ಧದ ಅಜೇಯ ಇನ್ನೂರ ನಲವತ್ತ ಒಂದು ರನ್ಗಳ ಇನ್ನಿಂಗ್ಸ್ ಸಚಿನ್ ಕರಿಯರ್ನಲ್ಲೇ ಸಖತ್ ಸ್ಪೆಷಲ್. ಯಾಕಂದ್ರೆ ಸಚಿನ್ರ ಈ ಇನ್ನಿಂಗ್ಸ್ನಲ್ಲಿ ಒಂದೇ ಒಂದು ಕವರ್ ಡ್ರೈವ್ ಇರಲಿಲ್ಲ. ಸಿಡ್ನಿ ಟೆಸ್ಟ್ಗೂ ಮುನ್ನ ಸಚಿನ್ ಕಳಪೆ ಫಾರ್ಮ್ನ ಸುಳಿಗೆ ಸಿಲುಕಿದ್ರು. ಅದರಲ್ಲೂ ಔಟ್ಸೈಡ್ ಆಫ್ ಸ್ಟಂಪ್ನಿಂದ ಆಚೆ ಹೋಗುತ್ತಿದ್ದ ಬಾಲ್ಗಳನ್ನ ಕೆಣಕಿ ಔಟ್ ಆಗುತ್ತಿದ್ರು. ಇದರಿಂದ ಸಚಿನ್ ಕವರ್ ಡ್ರೈವ್ ಆಡ್ಲೇಬಾರ್ದು ಅಂತ ಫಿಕ್ಸ್ ಆಗಿದ್ರು. ಅಂದು ಗಾಡ್ ಆಫ್ ಕ್ರಿಕೆಟ್ ತಮ್ಮ ತಪ್ಪಿನಿಂದ ಪಾಠ ಕಲ್ತಿದ್ರು. ಆದ್ರೀಗ ಕಿಂಗ್ ಆಫ್ ಕ್ರಿಕೆಟ್ ಮಾತ್ರ ಪದೇ ಪದೇ ಅದೇ ತಪ್ಪು ಮಾಡ್ತಿದ್ದಾರೆ. ಸದ್ಯ ಕ್ರಿಕೆಟ್ ಜಗತ್ತಿನ ಕಿಂಗ್ ಅಂದ್ರೆ ಅದು one and only Virat Kohli. ಈ ಕಿಂಗ್ ಅನ್ನುವ ಪಟ್ಟ ಕೊಹ್ಲಿಗೆ ಸುಮ್ಮನೆ ಬಂದಿದ್ದಲ್ಲ. ಅದಕ್ಕೆಲ್ಲ ಅದ್ಭುತ ಬ್ಯಾಟಿಂಗ್, ಅಸಾಮಾನ್ಯ ದಾಖಲೆಗಳು, ಸಾಧನೆಗಳೇ ಕಾರಣ. ಆದರೆ ಇಷ್ಟೆಲ್ಲ ಮಾಡಿದ್ರು ಅದೊಂದು ತಪ್ಪಿನಿಂದ ಮಾತ್ರ ಕೊಹ್ಲಿ ಪಾಠ ಕಲಿಯುತ್ತಿಲ್ಲ. ಅದೊಂದು ಸಮಸ್ಯೆ ರನ್ ಮಷೀನ್ ಅನ್ನ ಬಿಟ್ಟು ಬಿಡದೆ ಕಾಡ್ತಿದೆ. ಬೆಂಬಿಡದ ಬೇತಾಳನಂತೆ ಬೆನ್ನೇರಿದೆ. ಆಸ್ಟ್ರೇಲಿಯಾ ವಿರುದ್ಧದ ಮೂರನೇ ಟೆಸ್ಟ್ನಲ್ಲೂ ಅದು ಪ್ರೂವ್ ಆಗಿದೆ. ಹೇಜಲ್ವುಡ್ ಎಸೆದ ಔಟ್ಸೈಡ್ ಆಫ್ ಸ್ಟಂಪ್ ಬಾಲ್ ಅನ್ನ ಬಿಟ್ಟಿದ್ರೆ ನಡೆಯುತ್ತಿತ್ತು. ಆದರೆ ವಿರಾಟ್ ಕವರ್ ಡ್ರೈವ್ಗೆ ಪ್ರಯತ್ನಿಸಿದ್ರು. ಬ್ಯಾಟ್ ತುದಿಗೆ ತಾಗಿದ ಬಾಲ್ ಸೀದಾ ಕೀಪರ್ ಅಲೆಕ್ಸ್ ಕೇರಿ ಕೈ ಸೇರಿತು. ಕೊಹ್ಲಿ ಮೇಲೆ ಹೈ ಎಕ್ಸ್ಪೆಕ್ಟೇಷನ್ ಇದ್ವು. ಆದರೆ ಎಲ್ಲ ನಿರೀಕ್ಷೆಗಳು ಮಣ್ಣು ಪಾಲಾದ್ವು. ಕೊಹ್ಲಿ ಔಟ್ ಆದ ರೀತಿ ಮಾತ್ರ ಅಭಿಮಾನಿಗಳಿಗೆ ಬೇಸರ ತರಿಸಿದೆ. ಇನ್ನು ಕೊಹ್ಲಿಗೆ ಈ ಸಮಸ್ಯೆ ಹತ್ತು ವರ್ಷಗಳಿಂದ ಕಾಡ್ತಿದೆ. ಹಲವು ಬಾರಿ ಇದೇ ರೀತಿ ವಿಕೆಟ್ ಒಪ್ಪಿಸಿದ್ದಾರೆ. ಎರಡ್ ಸಾವಿರದ ಹದಿನಾಲ್ಕರ ಇಂಗ್ಲೆಂಡ್ ಟೂರ್ನಲ್ಲಂತೂ ಕೊಹ್ಲಿಯ ಈ ವೀಕ್ನೆಸ್ ಎಕ್ಸ್ಪೋಸ್ ಆಗಿತ್ತು. ಅದೇನೇ ಇರಲಿ, ಮುಂದಿನ ಇನ್ನಿಂಗ್ಸ್ಗಳಲ್ಲಿ ಕೊಹ್ಲಿ ತಪ್ಪಿನಿಂದ ಪಾಠ ಕಲಿಯಲಿ, ಬಿಗ್ ಇನ್ನಿಂಗ್ಸ್ ಮೂಲಕ ಸ್ಟ್ರಾಂಗ್ ಕಮ್ಬ್ಯಾಕ್ ಮಾಡಲಿ ಅನ್ನೋದೇ ಅಭಿಮಾನಿಗಳ ಆಶಯ. ಇನ್ನು ಕೆಲ ವರ್ಷಗಳ ಹಿಂದೆ ಟೆಸ್ಟ್ ಕ್ರಿಕೆಟ್ನಲ್ಲಿ ವಿರಾಟ್ ಕೊಹ್ಲಿ ಟೀಂ ಇಂಡಿಯಾದ ಆಪತ್ ಬಾಂಧವರಾಗಿದ್ರು. ತಂಡ ಸಂಕಷ್ಟಕ್ಕೆ ಸಿಲುಕಿದಾಗ್ಲೆಲ್ಲ ಅದ್ಭುತ ಬ್ಯಾಟಿಂಗ್ನಿಂದ ತಂಡವನ್ನ ಸೋಲಿನಿಂದ ಕಾಪಾಡ್ತಿದ್ರು. ಆದ್ರೀಗ ಆ ಕೆಲಸವನ್ನ ಬೂಮ್ರಾ ಮಾಡ್ತಿದ್ದಾರೆ. ತಂಡದ ಆಪತ್ ಬಾಂಧವರಾಗಿದ್ದಾರೆ. ಬೂಮ್ರಾ ಟೀಂ ಇಂಡಿಯಾದ ಟ್ರಂಪ್ ಕಾರ್ಡ್ ಬೌಲರ್. ಕಳೆದ ಐದು ವರ್ಷಗಳಿಂದ ಫಾಸ್ಟ್ ಬೌಲಿಂಗ್ ವಿಭಾಗವನ್ನ ಬೂಮ್ರಾ ಮುನ್ನಡೆಸ್ತಿದ್ದಾರೆ. ಅದರಲ್ಲೂ ಟೆಸ್ಟ್ನಲ್ಲಿ ಅದ್ಭುತ ಸ್ಪೆಲ್ಗಳಿಂದ ತಂಡಕ್ಕೆ ಗೆಲುವು ತಂದುಕೊಟ್ಟಿದ್ದಾರೆ. ಆದರೆ ಶಮಿ ಅಲಭ್ಯತೆಯಿಂದಾಗಿ ಸದ್ಯ ಬೂಮ್ರಾಗೆ ಬೇರೆ ಬೌಲರ್ಸ್ಗಳಿಂದ ಸಾಥ್ ಸಿಗ್ತಾ ಇಲ್ಲ. ಇದರಿಂದ ಬೂಮ್ರಾ ಮೇಲೆ ತಂಡ ಹೆಚ್ಚು ಡಿಪೆಂಡ್ ಆಗಿದೆ. ಎಷ್ಟರ ಮಟ್ಟಿಗೆ ಅಂದ್ರೆ ಬೂಮ್ರಾ ಅಬ್ಬರಿಸಿದ್ರಷ್ಟೇ ಗೆಲುವು ಎನ್ನುವಂತಾಗಿದೆ. ಆಸ್ಟ್ರೇಲಿಯಾ ವಿರುದ್ಧದ ಮೊದಲ ಟೆಸ್ಟ್ನಲ್ಲಿ ಭಾರತ ಗೆಲುವಿಗೆ ಮುನ್ನುಡಿ ಬರೆದಿದ್ದೇ ಬೂಮ್ರಾ. ಮೊದಲ ಇನ್ನಿಂಗ್ಸ್ನಲ್ಲಿ ನೂರ ಐವತ್ತು ರನ್ಗೆ ಆಲ್ಔಟ್ ಆದಾಗ ಟೀಂ ಇಂಡಿಯಾ ಕತೆ ಮುಗೀತು ಅಂತ ಇಂಡಿಯನ್ಸ್ ಫ್ಯಾನ್ಸ್ ಅಂದುಕೊಂಡಿದ್ರು. ಆದರೆ ಆಸ್ಟ್ರೇಲಿಯಾ ಬ್ಯಾಟಿಂಗ್ ಆರಂಭಿಸಿದಾಗ ಲೆಕ್ಕಾಚಾರಗಳೆಲ್ಲ ಉಲ್ಟಾ ಆಯಿತು. ಬೂಮ್ರಾರ ಖತರ್ನಾಕ್ ದಾಳಿಗೆ ಆಸೀಸ್ ಪಡೆ ಬೆಚ್ಚಿಬಿತ್ತು. ಬೂಮ್ರಾರ ಈ ಖತರ್ನಾಕ್ ಸ್ಪೆಲ್ನಿಂದಾಗಿ ಆಸೀಸ್ ಕೇವಲ ನೂರ ನಾಲ್ಕು ರನ್ಗಳಿಗೆ ಆಲ್ಔಟ್ ಆಯಿತು. ಭಾರತಕ್ಕೆ ನಲವತ್ತಾರು ರನ್ಗಳ ಲೀಡ್ ಸಿಕ್ತು.
ಎರಡನೇ ಇನ್ನಿಂಗ್ಸ್ನಲ್ಲೂ ಬೂಮ್ರಾ ಮೊದಲ ಓವರ್ನಲ್ಲೇ ಅಬ್ಬರಿಸಿದ್ರು. ದಿನದಾಟದ ಕೊನೆಯಲ್ಲಿ ಲಬುಶೇನ್ ವಿಕೆಟ್ ಎತ್ತಿದ್ರು. ನಾಲ್ಕನೇ ದಿನ ಡೇಂಜರಸ್ ಟ್ರಾವಿಸ್ ಹೆಡ್ ವಿಕೆಟ್ ಉರುಳಿಸಿ ತಂಡದ ಗೆಲುವು ಪಕ್ಕಾ ಮಾಡಿದ್ರು. ಟೆಸ್ಟ್ನಲ್ಲಿ ಮಾತ್ರವಲ್ಲ, ವೈಟ್ ಬಾಲ್ ಕ್ರಿಕೆಟ್ನಲ್ಲೂ ಬೂಮ್ರಾ ಟೀಂ ಇಂಡಿಯಾದ ಮ್ಯಾಚ್ ವಿನ್ನರ್. ಟಿ ಟ್ವೆಂಟಿ ವಿಶ್ವಕಪ್ ಟೂರ್ನಿಯುದ್ದಕ್ಕೂ ಬೂಮ್ರಾ ಧೂಳೆಬ್ಬಿಸಿದ್ರು. ಪ್ರತಿ ಪಂದ್ಯದಲ್ಲೂ ತಂಡಕ್ಕೆ ಅಗತ್ಯವಾಗಿದ್ದಾಗಲೆಲ್ಲ ವಿಕೆಟ್ ಬೇಟೆಯಾಡಿದ್ರು. ಫೈನಲ್ನಲ್ಲಿ ನಾಲ್ಕು ಓವರ್ ಬೌಲಿಂಗ್ ಮಾಡಿ ಕೇವಲ ಹದಿನೆಂಟು ರನ್ ನೀಡಿ ಎರಡು ವಿಕೆಟ್ ಎಗರಿಸಿದ್ರು. ಆ ಮೂಲಕ ತಂಡದ ಗೆಲುವಿನಲ್ಲಿ ಮಿಂಚಿದ್ರು. ಅದೇನೇ ಇರಲಿ, ಬೂಮ್ರಾ ಒಬ್ಬರೇ ಎಷ್ಟು ಮ್ಯಾಚ್ ಗೆಲ್ಲಿಸೋದಕ್ಕೆ ಸಾಧ್ಯ? ಮುಂದಿನ ಪಂದ್ಯಗಳಲ್ಲಾದರೂ ತಂಡದ ಬೇರೆ ಆಟಗಾರರು ಮಿಂಚಿದ್ರೆ ಮಾತ್ರ ಬಾರ್ಡರ್ ಗವಸ್ಕರ್ ಟ್ರೋಫಿ ಭಾರತದ ಪಾಲಾಗಲಿದೆ. ಈ ಬಗ್ಗೆ ನಿಮ್ಗೇನನ್ಸುತ್ತೆ ಕಾಮೆಂಟ್ ಮಾಡಿ.